ಮುಕುಂದ ಭಕ್ತ್ಯೈ ಗುರುಭಕ್ತಿಜಾಯೈ ಸತಾಂ ಪ್ರಸತ್ಯೈ ಚ ನಿರಂತರಾಯೈ ಗರೀಯಸೀಂ ವಿಶ್ವಗುರೋರ್ವಿಶುದ್ಧಾಂ ವಕ್ಷ್ಯಾಮಿ ವಾಯೋರವತಾರಲೀಲಾಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ವಾಯುದೇವರು ಉಡುಪಿ ಹತ್ತಿರದಲ್ಲಿರುವಂತಹ ಪಾಜಕ ಎನ್ನುವಂತಹ ಕ್ಷೇತ್ರದಲ್ಲಿ ಅವತಾರ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದಾರೆ. ವಾಯುದೇವರು ಅಲ್ಲಿ ಅವತಾರ ಮಾಡಲಿಕ್ಕೆ ಅಂತ ಏನು ಮುಖ್ಯ ಕಾರಣ ಏನು? ಅಲ್ಲಿ ಬಹಳ ವಿಶೇಷವಾದಂಥ ಸ್ಥಳ ಪಾಜಕ ಅಂತ ಹೇಳಿದರು. ಪಾಜಕ ಕ್ಷೇತ್ರ ಎಂಥ ದಿವ್ಯವಾದ ಕ್ಷೇತ್ರ ಅಂದರೆ, ಪರಶುರಾಮ ದೇವರು ತಾವೇನೇ ದುರ್ಗಾದೇವಿಯನ್ನು ಪ್ರತಿಷ್ಠೆ ಮಾಡಿದ್ದಾರೆ. ಪರಶುರಾಮ ದೇವರೇ ಪ್ರತಿಷ್ಠೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅದರ ಜೊತೆಗೆ ಆ ದುರ್ಗೆಯ ಇನ್ನೊಂದು ಬದಿಯಲ್ಲಿ ಆ ಕಡೆ ಬೆಟ್ಟದಲ್ಲಿ ಅವರೇ ಸನ್ನಿಹಿತರಾಗಿದ್ದಾರೆ. ಇಂಥ ಒಂದು ದಿವ್ಯವಾದ ಕ್ಷೇತ್ರ, ಅದಕ್ಕೆ ಪಾಜಕ ಅಂತ ಹೆಸರಂತೆ. ಆ ಪಾಜಕ ಅಂತ ಯಾಕೆ ಹೆಸರು ಅದಕ್ಕೆ ಅಂತ ಹೇಳಿದರೆ, ಪ ಪ ಅಂತ ಹೇಳಿದರೆ ಪಾಲನೆ ಮಾಡತಕ್ಕಂಥವನು ಅಂತ ಅರ್ಥ, ಎಲ್ಲರನ್ನ ಪಾಲನೆ ಮಾಡುವವನು ಪ. ಇನ್ನು ಪ ಅಜ, ಅಜ ಅಂದರೆ ಜನನರಹಿತನಾದವನು ಅಂತ ಅರ್ಥ. ಭಗವಂತನಿಗೆ ಹುಟ್ಟು ಸಾವುಗಳಿಲ್ಲ, ಆದ್ರಿಂದ ಅಜ ಅವನು. ಪ ಮತ್ತು ಅಜ, ಪಶ್ಚಾಸೌ ಅಜಶ್ಚ ಪಾಜಹ ಅಂತ. ಅಂಥವನು ಯಾರು ಅಂದರೆ ಪರಶುರಾಮದೇವ. ಆ ಪರಶುರಾಮ ದೇವರಿಂದಾಗಿ ನಿರ್ಮಿತವಾದದ್ದು ಕ. ಕ ಅಂದರೆ ಸಂಸ್ಕೃತದಲ್ಲಿ ತೀರ್ಥ ಅಂತ ಅರ್ಥ. ಪರಶುರಾಮ ದೇವರೇನೇ ಅಲ್ಲಿ ತೀರ್ಥವನ್ನ ಮಾಡಿದ್ದಾರೆ. ನಾಲ್ಕು ತೀರ್ಥಗಳನ್ನು ಮಾಡಿದ್ದಾರೆ. ಆ ನಾಲ್ಕು ತೀರ್ಥಗಳು ಕೂಡ ಬಹಳ ದಿವ್ಯವಾಗಿರುವಂತಹ ತೀರ್ಥಗಳು ಅಂತ ಹೇಳ್ತಾರೆ. ಪರಶ್ವದ ದುರ್ಬಾಣ ಗದಾ ತೀರ್ಥೋಪಶೋಭಿತೆ ಗಿರೌ ಯತ್ರ ಸುತ ಪ್ರೇಮ್ಣೆ ವಾಸ್ತೆ ನಿತ್ಯಂ ಹರಿಸ್ವಸಾ. ತೀರ್ಥ ಪ್ರಬಂಧದಲ್ಲಿ ವಾದಿರಾಜ ಸ್ವಾಮಿಗಳು ಹೇಳುತ್ತಾರೆ, ಅಲ್ಲಿ ಪರಶ್ವದ ಧನುರ್ಬಾಣ ಗದಾ ತೀರ್ಥೋಪಶೋಭಿತೆ ಅಂತ. ಪರಶು ಒಂದ್ಸರ್ತಿ ಏನು ಮಾಡಿದ್ರಂತೆ, ಅವ್ರು ನಿಂತಲ್ಲೇನೆ ಒಂದ್ಸರ್ತಿ ಕೊಡ್ಲಿಯನ್ನು ಎಸೆದ್ರಂತ ಒಂದ್ ಕಡೆ. ಆ ಕೊಡಲಿ ಎಸೆದ್ರೆ ಆ ಕೊಡಲಿಯಿಂದಲೇನೆ ಒಂದು ಹಳ್ಳ ಆಗಿ ಅಲ್ಲೇ ಒಂದು ತೀರ್ಥ ಉದ್ಭವ ಆಯಿತು. ಅದಕ್ಕೆ ಪರಶು ತೀರ್ಥ ಅಂತ ಹೆಸರು. ಇನ್ನೊಂದು ಕಡೆಯಲ್ಲಾಗುವಾಗ ಧನುಸ್ಸನ್ನು ಎಸೆದ್ರಂತೆ. ಅಲ್ಲಿ ಧನುಸ್ಸು ಎಸೆದಾಗ ಆ ಧನುಸ್ಸಿನಿಂದಲೇ ಒಂದು ತೀರ್ಥವು ನಿರ್ಮಾಣ ಆಯಿತು, ಧನುಸ್ ತೀರ್ಥ ಅಂತ ಕರೀತಾರೆ. ಇನ್ನೊಂದು ಬಾಣತೀರ್ಥ, ಬಾಣವನ್ನು ಎಸೆದಾಗ ಇನ್ನೊಂದು ತೀರ್ಥ ಆಯಿತು, ಬಾಣತೀರ್ಥ ಅಂತ ಆಯಿತು. ಮತ್ತೊಂದು ತೀರ್ಥ ಗದೆಯನ್ನು ಎಸೆದ್ರು, ಗದಾ ತೀರ್ಥ ಅಂತ ಆಯಿತು. ಹೀಗೆ ನಾಲ್ಕು ತೀರ್ಥಗಳು. ಆ ನಾಲ್ಕು ತೀರ್ಥಗಳಲ್ಲಿ ಸ್ನಾನ ಮಾಡಿದ್ರು ಅಂತ ಆದ್ರೆ ಎಷ್ಟು ಪುಣ್ಯ ಅಂತ ಹೇಳಿದ್ರೆ, ತ್ರಿಲೋಕದಲ್ಲಿರುವ ತೀರ್ಥಗಳಲ್ಲಿ ಒಂದು ಸರ್ತಿ ಸ್ನಾನ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತದೋ ಅಷ್ಟು ಪುಣ್ಯವೂ ಕೂಡ 4 ತೀರ್ಥದಲ್ಲಿ ಮಾಡಿದರೆ ಬರ್ತದೆ. ಅಷ್ಟು ಸನ್ನಿಧಾನ ಇದೆ ಅಂತ ಹೇಳ್ತಾರೆ. ಆದ್ರಿಂದಾಗಿ ಪಾಜಕ ಅಂತ ಕರೀತಾರೆ ಅದನ್ನು. ಆ ಊರಿಗೆ ಪ ಅಂದ್ರೆ ಪಾಲನೆ ಮಾಡತಕ್ಕಂಥ ಭಗವಂತ, ಅಜ ಹುಟ್ಟಿಲ್ಲದಂತ ಭಗವಂತ, ಅವನಿಂದ ನಿರ್ಮಿತವಾದಂಥ ಕ ಅಂದ್ರೆ ತೀರ್ಥ ಇದೆ, ಆದ್ರಿಂದ ಇದಕ್ಕೆ ಪಾಜಕ ಅಂತ ಕರೀತಾರೆ. ಇಂಥ ದಿವ್ಯವಾದಂಥ ಕ್ಷೇತ್ರದಲ್ಲಿ ಅದು ಬಹಳ ದಿವ್ಯವಾದದ್ದು, ಅಲ್ಲಿ ಅವತಾರ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರಂತೆ. ರಾಮಾಧಿವೇಶಿತ ಹರಿಸ್ವಸೃಮೌಲಿ ಮಾಲಾ ರಾಜದ್ವಿಮಾನ ಗಿರಿಶೋಭಿತ ಮದ್ಯುವಾಸ ಕ್ಷೇತ್ರಂ ಸ ಪಾಜಕ ಪದಂ ತ್ರಿಕುಲೈಕ ಕೇತು ಕಂ ಯದ್ದದಾತಿ ಸತತಂ ಖಲು ವಿಶ್ವಪಾಜಾತ್.
ಕಮ್ಯದದಾತಿ ತಂ ಖಲು ವಿಶ್ವಪಾದ.
ಇದು ಅಂತ ಒಂದು ತ್ರಿಕುಲೈಕ ಕೇತು, ಅಲ್ಲೂ ಕೂಡ ಎಲ್ಲಿ ಅವತಾರ ಮಾಡಬೇಕು? ಯಾರಾದರೂ ಒಬ್ಬ ದಂಪತಿಗಳೆಲ್ಲ ಅವತಾರ ಮಾಡಬೇಕಲ್ಲ, ಅಲ್ಲಿ ತ್ರಿಕುಲೈಕ ಕೇತು ಅಂತ ಹೇಳ್ತಾರೆ. 3 ಕುಲಗಳಿತ್ತು ಅಂತೆ, ಬಹಳ ಪ್ರಸಿದ್ಧವಾದದ್ದು, ಶ್ರೇಷ್ಠವಾದಂತಹ ಕುಲಗಳು ಅಂತ 3 ಕುಲಗಳಿದ್ವು ಅಂತ ಹೇಳ್ತಾರೆ. ಅದೆಲ್ಲ ಉಡುಪಿ ಭಾಷೆ, ಅದೆಲ್ಲ ಉಡುಪಿ ಭಾಷೆಯಲ್ಲಿ ಅಲ್ಲಿ ಕರೆಯುವಂತ ಒಂದೊಂದು ಕುಲಗಳನ್ನು ಹೇಳ್ತಾರೆ. ಒಡಪ್ಪೆ, ಪಾರ್ಪದಾನೆ, ಕಬೆಕೋಡೆ ಅಂತ ಒಂದೊಂದು ವಂಶ, ಅವೆಲ್ಲ ಕುಲದ ಹೆಸರು ಅವೆಲ್ಲ. ಒಡಪ್ಪೆ ಅಂತ ಹೇಳ್ತಾರೆ. ಒಡಿಪ್ಪೆ ಅಂತಂದ್ರೆ ಅದು ಉಡುಪಿ ಅನ್ನುವಂಥದ್ದನ್ನೇ ಆ ಕಡೆ ತುಳು ಭಾಷೆಯಲ್ಲಿ ಉಡಿಪ್ಪೆ ಅಂತ ಹೇಳ್ತಾರೆ, ಒಡೆಪ್ಪೆ ಅಂತ ಆಗುತ್ತದು. ಹೀಗೆಲ್ಲ ಸ್ವಲ್ಪ ಅಲ್ಲಿಯ ಪ್ರಾಂತೀಯ ಭಾಷೆಯಿಂದ ಆಗುವಂತಹದ್ದು. ಹೀಗೆ ಅಂತಹದ್ದನ್ನ ವಿಶ್ವಪತಿ ತೀರ್ಥರು ಇದನ್ನೆಲ್ಲ ವ್ಯಾಖ್ಯಾನದಲ್ಲಿ ಬರೀತಾರೆ. ಹೀಗೆ ಒಡಪ್ಪೆ, ಪಾರ್ಪದಾನೆ, ಕಬೆಕೋಡೆ ಇತಿ ಅಪಭ್ರಷ್ಟ ನಾಮಾನಿ ತ್ರಿಕುಲಾನಿ ಅಂತ ವಿಶ್ವಪತಿ ತೀರ್ಥರು ಬರೀತಾರೆ. ಅಂತ ಕುಲದಲ್ಲಿ ಅವತಾರ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅಲ್ಲಿ ಆ ಕುಲದಲ್ಲೇನೆ ಒಬ್ಬರು ಮಧ್ಯಗೇಹ ಭಟ್ರು ಅಂತಿದ್ರಂತೆ. ಆ ಮಧ್ಯಗೇಹ ಭಟ್ರು ಅಂತ ಹೇಳಿದ್ರೆ ಆ ಕಡೆ ಎಲ್ಲ ಅವರನ್ನ ಈ ತುಳು ಭಾಷೆಯಲ್ಲಿ ಆ ಕಡೆ ಕರೆಯೋದು ಹೇಗೆ ಅಂದ್ರೆ ನಡಿಲ್ಲಾಯ ಅಂತ ಕರೀತಾರೆ. ನಡಿಲ್ಲಾಯ, ಅಲ್ಲೆಲ್ಲ ಇರುವವರಿಗೆಲ್ಲ ಹಾಗೆ ಹೆಸರು. ಒಂದು ಯಾವ ದಿಕ್ಕಿನಲ್ಲಿ ಮನೆ ಇರ್ತದೋ ಆ ದಿಕ್ಕಿನ ಹೆಸರನ್ನು ಇಡೋದು ಅವರಿಗೆ. ಒಂದೊಂದು ದಿಕ್ಕಿನಲ್ಲಿ ಇರ್ತಾರೆ. ಉದಾಹರಣೆಗೆ ಒಂದು ಇದರಲ್ಲಿ ಪೂರ್ವ ದಿಕ್ಕಿನಲ್ಲಿ ಮನೆ ಇತ್ತು ಅಂತ ಆದ್ರೆ ಸೂರ್ಯ ಉದಯಿಸುವಂತಹ ದಿಕ್ಕಿನಲ್ಲಿದ್ದಾನೆ. ಆದ್ರಿಂದ ಸೂರ್ಯ ಮೂಡುವಂತಹ ದಿಕ್ಕಿನಲ್ಲಿ ಮನೆ, ಮನೆ ಅನ್ನೋದಕ್ಕೆ ತುಳು ಭಾಷೆಯಲ್ಲಿ ಇಲ್ಲು ಅಂತ ಕರೀತಾರೆ, ಇಲ್ಲು ಅಂತ. ಹಾಗಾಗಿ ಅದು ಸೂರ್ಯ ಮೂಡುವ ದಿಕ್ಕಿನಲ್ಲಿದ್ದ ಅಂದ್ರೆ ಅವನ ಹೆಸರು ಮೂಡಿಲ್ಲಾಯ ಅಂತ, ಮೂಡಿಲ್ಲಾಯ ಅಂತ.
ಮೂಡಿಲ್ಲ.
ಅದೇ ತೆಂಕು ದಿಕ್ಕಿನಲ್ಲಿತ್ತು ಅಂತ ಆದ್ರೆ ತೆಂಕಿಲ್ಲಾಯ ಅಂತ. ಇವರು ಅಲ್ಲಿ ಇಲ್ಲ ಇಲ್ಲಿ ಇಲ್ಲ, ಮಧ್ಯದಲ್ಲಿದ್ರಂತೆ. ಆದ್ರಿಂದ ನಡಿಲ್ಲಾಯ ಅಂತ ಹೆಸರು ಇವರಿಗೆ, ಮಧ್ಯದ ಮನೆ ಇವರದ್ದು ಅಂತ ನಡಿಲ್ಲಾಯ ಅಂತ ಹೆಸರಿಟ್ಟಿದ್ರು. ಹೀಗೆ ಅಂಥ ನಡಿಲ್ಲಾಯರ ಮನೆಯಲ್ಲಿ ವೇದವತಿ ಅಂತ ಅವರ ದಂಪತಿಗಳು ಅವರಿಬ್ಬರು ಕೂಡ. ಹೀಗೆ ಮದ್ದಿಗೇಹ ಭಟ್ರು ವೇದವತಿ. ಆ ವೇದವತಿಯು ಕೂಡ ಹೇಗಿತ್ತು ಅಂದ್ರೆ, ಒಬ್ಬ ವ್ಯಕ್ತಿ ನಿಜವಾಗ್ಲೂ ಕೂಡ ಅವನು ವೇದಾಧ್ಯಯನ ಮಾಡಬೇಕು ಅಂತ ಅದರಲ್ಲಿ ಆಸಕ್ತಿ ಇದ್ದವನಿಗೆ ವೇದವೇ ಸಿಕ್ಕಾಗ ಎಷ್ಟು ಆನಂದವಾಗುತ್ತೋ ಹಾಗೆ ವೇದದಂತೆ ಅವರು ಕನ್ಯೆ ಸಿಕ್ಕಿತ್ತು ಅಂತ. ಕನ್ಯಾಂ ಸುವರ್ಣಲಸಿತಾಂ ಇವ ವೇದ ವಿದ್ಯಾಂ ಜಗ್ರಾಹ ವಿಪ್ರವೃಷಭ ಪ್ರತಿಪಾದಿತಾಂ ಸಹ. ಅವರನ್ನ ವಿವಾಹ ಮಾಡಿಕೊಂಡ್ರಂತೆ. ಮಾಡಿಕೊಂಡ ಮೇಲೆ ಅವರಿಗೆ ಒಬ್ಬ ಒಳ್ಳೆ ಸತ್ಪುತ್ರ ಬೇಕು ಅಂತ ಆಸೆ ಇತ್ತು ಅವರಿಗೆ. ಒಳ್ಳೆ ಚೆನ್ನಾಗಿದ್ರು ಅವರಿಬ್ಬರು ಕೂಡ, ಅವರ ದಾಂಪತ್ಯ ಎನ್ನುವಂತಹದ್ದು ಚೆನ್ನಾಗಿತ್ತು. ಈ ಮದ್ದಿಗೆ ಭಟ್ರು ಏನಿದ್ರು ಎಂಥವ್ರು ಅಂದ್ರೆ ಅವರಿಗೆಲ್ಲ ಆ ಕಡೆ ಎಲ್ಲ ಕರೆಯುವಾಗ ಭಟ್ರು ಅಂತಲೇ ಕರಿತಿದ್ರು. ಈ ಉಡುಪಿ ಕಡೆಯಲ್ಲೆಲ್ಲ ಹೋದ್ರೆ ಭಟ್ರೆ ಭಟ್ರೆ ಅಂತ ಯಾರಾದ್ರೂ ಪಂಚೆ ಉಟ್ಟುಕೊಂಡು ಓಡಾಡ್ತಾ ಇದ್ರೆ ಭಟ್ರೆ ಅಂತ ಕರಿತಿರ್ತಾರೆ. ಭಟ್ರೆ ಅಂತ ಕರೆಯೋದು ಇವತ್ತೆಲ್ಲ ಅದೇನಾಗಿದೆ ಅಂದ್ರೆ, ಭಟ್ರು ಅನ್ನುವಂಥ ಶಬ್ದ ಯಾರು ಕೊಳೆ ಕೊಳೆಯಾಗಿರುವಂತಹ ಈ ಅಂಗೋಸ್ತ್ರವನ್ನು ಉಟ್ಟುಕೊಂಡು ಅಡಿಗೆ ಗಿಡಿಗೆ ಮಾಡ್ತಿರ್ತಾರೋ ಅಲ್ಲಿ ಅವ್ರನ್ನ ಭಟ್ರು ಅಂತ ಕರಿತಿರ್ತಾರೆ. ಅಡಿಗೆ ಮಾಡೋರ್ನ ಭಟ್ರು ಅಂತ ಕರೆಯೋದಲ್ಲ. ಸಂಸ್ಕೃತದಲ್ಲಿ ನಿಜವಾಗಲೂ ಕೂಡ ಭಟ್ಟ ಅನ್ನೋ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಭಟ್ಟ ಅಂತ ಹೇಳಿದ್ರೆ ಯಾರಿಗೆ ಮಹಾಭಾರತ, ಭಾಗವತ, 18 ಪುರಾಣಗಳ ತಿರುಳು ಇದೆಲ್ಲ ತಿಳಿದಿರ್ತದಲ್ಲ ಅಂಥ ವ್ಯಕ್ತಿಗಳನ್ನು ಭಟ್ಟ ಅಂತ ಕರಿಬೇಕಂತೆ. ಇವರಿಗೆ ಅದೆಲ್ಲ ಗೊತ್ತಿತ್ತು, ಆದ್ರಿಂದ ಅವರನ್ನು ಕರಿಬೇಕು ಅಂತ. ವಿಜ್ಞಾತ ಭಾರತ ಪುರಾಣ ಮಹಾರಹಸ್ಯಂ ಯಂ ಭಟ್ಟ ಇತ್ಯಭಿವದಂತಿ ಜನಾ ವಿನೀತಂ.
ವದಂತಿ ಜನಾ
ವಿನೀತನಾಗಿರಬೇಕು ಅಂಥ ವ್ಯಕ್ತಿಯನ್ನ ಯಂ ಭಟ್ಟ ಇತ್ಯಭಿವದಂತಿ ಅಂತ ಭಟ್ಟ ಅಂತ ಕರೀತಾರಂತೆ. ವಿಜ್ಞಾತ ಭಾರತ ಪುರಾಣ ಮಹಾರಹಸ್ಯಂ, ಬರೀ ಮಹಾಭಾರತ ಅಂತ ಹೆಸರು ಗೊತ್ತಿದ್ರೆ ಸಾಕಾಗಲ್ಲ, ಅದರ ಒಳಗಿರುವ ರಹಸ್ಯಗಳೆಲ್ಲ ಗೊತ್ತಿರಬೇಕು. ಭಾಗವತದಲ್ಲಿ ಅದರ ರಹಸ್ಯಗಳು ಗೊತ್ತಿರಬೇಕು, ಒಳಗಿರುವಂಥ ತಿರುಳು ಅದು ಗೊತ್ತಿರಬೇಕು. ಆಗ ಮಾತ್ರ ಅಂಥವ್ರನ್ನ ಭಟ್ಟ ಅಂತ ಕರಿಬೇಕಂತೆ. ಇವರು ಕೂಡ ಪ್ರವಚನ ಮಾಡ್ತಾ ಇದ್ರಂತೆ. ಪ್ರವಚನ ಮಾಡ್ತಾ ಇದ್ರೆ ಇಂದ್ರಿಯಗಳಿಗೆ ಎಷ್ಟು ಆನಂದ ಆಗೋದು, ಮೈ ರೋಮಾಂಚನ ಆಗೋದು ಅಂತ ಒಂದ್ಸರ್ತಿ. ಇವರು ಪ್ರವಚನ ಮಾಡ್ತಾ ಇದ್ರೆ ದೇವತೆಗಳೇನೇ ಬಂದು ಕೇಳ್ತಾ ಇದ್ರಂತೆ ಇವರ ಪ್ರವಚನವನ್ನ ಅಂತ ಹೇಳ್ತಾರೆ. ಬಹಳ ಸುಂದರವಾಗಿ ಹೇಳ್ತಾ ಇದ್ರಂತೆ. ಗೋವಿಂದ ಸುಂದರ ಕಥಾ ಸುದಯಾ ಸನೃಣಾಂ ಆನಂದಯನ್ನ ಕಿಲ ಕೇವಲಮಿಂದ್ರಿಯಾಣಿ ಕಿಂತು ಪ್ರಭೋ ರಜತ ಪೀಠಪುರೇ ಪದಾಬ್ಜಂ ಶ್ರೀವಲ್ಲಭಸ್ಯ ಭಜತಾಮಪಿ ದೈವತಾನಾಂ ಇತ್ತಂ ಹರೇರ್ಗುಣಕಥಾ ಸುದಯಾ ಸುತೃಪ್ತೋ ನೈರ್ಗುಣ್ಯವಾದಿಷು ಜನೇಷ್ವಪಿ ಸಾಗ್ರಹೇಷು ತತ್ವೇ ಸಕಾಲಚಲಧೀರತಿ ಸಂಶಯಾಲುಃ ಧೀಮಾನ್ ಧಿಯಾ ಶ್ರವಣ ಶೋಧಿತಯಾ ಪ್ರಪದ್ಯೌ. ಹೀಗೆ ಅಂತ ದಂಪತಿಗಳು ಒಳ್ಳೆ ಪ್ರವಚನ ನಿಷ್ಣಾತರು. ಇವರಿಗೆ ಒಬ್ಬ ಮಗ ಬೇಕು. ಯಾಕೆ ಅಂದರೆ ಮಗ ಅಂದರೆ ಏನರ್ಥ? ಮಗನನ್ನು ಸಂಸ್ಕೃತದಲ್ಲಿ ಪುತ್ರ ಅಂತ ಕರೀತಾರೆ. ಯಾಕೆ ಅವನನ್ನು ಪುತ್ರ ಅಂತ ಕರೀತಾರೆ ಅಂದರೆ, ಪುತ್ತು ಅಂತ ಒಂದು ನರಕದ ಹೆಸರು. ಆ ಪುತ್ ಎನ್ನುವಂಥ ನರಕದಿಂದಾಗಿ ಪಾರು ಮಾಡ್ತಾನೆ ಅವನು ನಾಳೆ. ಯಾಕೆ ಅಂದರೆ ಇವನು ತಂದೆಯಾದವನು ಅಗಲಿ ಹೋದಾಗ ಅವನಿಗೆ ಪಿಂಡ ಪ್ರದಾನ ಮಾಡುವುದರ ಮೂಲಕ, ಅವನಿಗೆ ತರ್ಪಣಾದಿಗಳನ್ನು ಕೊಡೋದರ ಮೂಲಕವಾಗಿ ಅವನಿಗೆ ನರಕ ಆಗದೇ ಇರುವಂತೆ ಸಂರಕ್ಷಣೆ ಮಾಡುತ್ತಾನಂತೆ ಮಗನಾದವನು. ಆದ್ರಿಂದ ಅವನಿಗೆ ಪುತ್ರ ಅಂತ ಕರೀತಾರೆ. ಮಗ ಅಂದ್ರೆ ಹಾಗರ್ಥ. ಆದ್ರಿಂದ ಅಂಥ ಒಬ್ಬ ಮಗ ಬೇಕು ನಮಗೆ ಅಂತ ತ್ರಾತಾಯ ಏವ ನರಕಾತ್ ಸಹಿ ಪುತ್ರ ನಾಮ ಮುಖ್ಯಾವನಂ ನ ಸುಲಭಂ ಪುರುಷಾದ ಪೂರ್ಣಾತ್.
ಸಹಿಪುತ್ರ ನಾಮ ಕ್ಯಾವರಂ ನ ಸುಲಭಂ ಪುರುಷಾರ್ಥ ಪೂರ್ಣ.
ನಿಜವಾಗ್ಲೂ ಪುರುಷಾರ್ಥ ಎನ್ನುವಂತಹದ್ದು ಸಿಗಬೇಕಾದ್ರೆ ಒಳ್ಳೆ ತತ್ವಜ್ಞಾನಿಯಾದಂಥ ಮಗ ಬೇಕು ಅಂತ ಅಂದುಕೊಳ್ಬೇಕಂತೆ. ಮಗ ಬೇಕು. ಮಕ್ಕಳಿಂದಲೇ ಕೆಲವೊಂದು ಸರ್ತಿ ಉದ್ಧಾರ ಆಗಿಬಿಡ್ತಾರಂತೆ. ತಂದೆ ತಾಯಿಗಳು ಕೂಡ ಮಕ್ಕಳಿಂದ ಉದ್ಧಾರ ಆಗ್ತಾರೆ. ಹೇಗೆ ಅಂದರೆ, ಈ ಭರತ ಇದ್ದ, ಭರತನ ತಾಯಿ ಕೈಕೇಯಿ ಮಾಡಬಾರ್ದು ಕೆಲಸ ಮಾಡಿದ್ಲು. ಅವಳು ರಾಮನನ್ನೇ ಕಾಡಿಗೆ ಕಳಿಸ್ಕೊಟ್ಟಿದ್ದಂತೆ. ಆದರೂ ಆ ಭರತ ಕೈಕೇಯಿಗೆ ಮೋಕ್ಷ ಕೊಟ್ಟಿದ್ದಂತೆ ಭಗವಂತ. ಒಳ್ಳೆ ಲೋಕ ಕೊಡ್ತೀನಿ. ಯಾಕೆ ಅಂದರೆ ಭರತನಂತ ಮಗನಿಗೆ ಜನ್ಮ ಕೊಟ್ಟದ್ದು ಅಂತ ರಾಮದೇವರು ಹೇಳ್ತಾರೆ. ಭರತನಂತ ಮಗನಿಗೆ ಜನ್ಮ ಕೊಟ್ಟಿದ್ದಾಳೆ, ಆದ್ರಿಂದ ಅವಳಿಗೂ ಮೋಕ್ಷ ಕೊಡ್ತೇನೆ ಅಂತ ಹೇಳ್ತಾರೆ. ಹೀಗೆ ಅವರಿಗೆಲ್ಲ ಅದಕ್ಕೋಸ್ಕರ ಒಳ್ಳೆ ಸತ್ಸಂತಾನ ಪಡಿಬೇಕು. ಆ ಸತ್ಸಂತಾನ ಪಡಿಬೇಕು ಅಂದ್ರೆ ಯಾರನ್ನು ಕೇಳಬೇಕು? ಯಾರ್ಯಾರನ್ನೂ ಅಲ್ಲ, ನಮ್ಮ ಕುಲದೇವರನ್ನೇ ಕೇಳಬೇಕು ಅಂತ ಅಂದ್ಕೊಂಡು ಆ ಕುಲದೇವರ ಬಳಿಗೆ ಹೋದ್ರಂತೆ, ಅನಂತೇಶ್ವರ ದೇವರ ಬಳಿಗೆ ಹೋದ್ರಂತೆ. ಅನಂತೇಶ್ವರ ದೇವರ ಬಳಿಗೆ ಹೋಗಿ ಅವರಲ್ಲೇ ಸೇವೆ ಮಾಡಿದ್ರಂತೆ. ಆ ಸೇವೆಯನ್ನು ಇವತ್ತಿಗೂ ಕೂಡ ಅದು ಏನು ಅಂದರೆ, ಯಾರಿಗಾದ್ರೂ ಸಂತಾನ ಆಗಿಲ್ಲ ಅಂತ ಆದರೆ ಅನಂತೇಶ್ವರ ದೇವರ ಗುಡಿ ಎದುರಲ್ಲಿ ಒಂದು ದೀಪ ಉರಿತಿರ್ತದೆ, ನಿರಂತರ ದೀಪ ಉರಿತಿರ್ತದೆ. ಅಲ್ಲಿ ಹೋಗಿ ಒಂದು ಬತ್ತಿ ಹಾಕಿ ಎಣ್ಣೆ ಹಾಕಿ ದೀಪ ಹಚ್ಚಬೇಕಷ್ಟೆ. ಆ ದೀಪ ಹಚ್ಚುವಾಗ ಈ ಶ್ಲೋಕ ಹೇಳಬೇಕಂತೆ. ಮಧ್ವ ವಿಜಯದ ಈ ಶ್ಲೋಕ ಇವತ್ತಿಗೂ ಕೂಡ ಅಲ್ಲಿ ಮಂಗಳಾರತಿ ಮಾಡುವಾಗ ಇದೇ ಶ್ಲೋಕ ಹೇಳ್ತಾರೆ, ಇದೇ ಶ್ಲೋಕ. ಅಲ್ಲೆಲ್ಲ ಆ ಅನಂತೇಶ್ವರ ದೇವರ ಸೇವೆ ಮಾಡಿ ಅನೇಕರು ಮಕ್ಕಳನ್ನು ಪಡೆದಿದ್ದಾರಂತೆ. ಅನೇಕರು ಕರ್ದಮ ಪ್ರಜಾಪತಿಗಳು ಕಪಿಲನಾಮಕ ಪರಮಾತ್ಮನನ್ನು ಪಡೆದದ್ದು ಅಲ್ಲಿ ಸೇವೆ ಮಾಡಿ ಪಡೆದದ್ದಂತೆ. ಇನ್ನಷ್ಟೇ ಅಲ್ಲ, ಇನ್ನು ಪರಾಶರರು ವೇದವ್ಯಾಸ ದೇವರಂತ ಮಗನನ್ನು ಪಡೆದ್ರಲ್ಲ, ಅವ್ರು ಹೇಗೆ ಪಡೆದ್ರು ಅಂತ ಹೇಳಿದ್ರೆ ಈ ದೇವರ ಸೇವೆ ಮಾಡಿಯೇ ಪಡೆದದ್ದು ಅಂತ ಹೇಳ್ತಾರೆ. ಇನ್ನು ಪಾಂಡುರಾಜ ಪಾಂಡವರನ್ನು ಪಡೆದಿದ್ದಾರೆ, ಅದು ಹೇಗೆ ಅಂದ್ರೆ ಈ ಸೇವೆ ಮಾಡಿಕೊಂಡೆ, ಇಲ್ಲಿ ಸೇವೆ ಮಾಡಿ ಅವರೆಲ್ಲ ಪಡೆದದ್ದು ಅಂತ. ಅದರಿಂದ ಅಂಥ ದಿವ್ಯವಾದಂಥ ದೇವರು, ಆ ದೇವರ ಆರಾಧನೆ ಮಾಡಬೇಕು ಅಂತ. ಪೂರ್ವೇಪಿ ಕರ್ದಮ ಪರಾಶರ ಪಾಂಡು ಮುಖ್ಯಾಹ ಯತ್ಸೇವಯಾ ಗುಣಗಣಾಢ್ಯಮಪತ್ಯಮಾಪುಃ ತಂಪೂರ್ಣ ಸದ್ಗುಣತನುಂ ಕರುಣಾಮೃತಾಬ್ಧಿಂ ನಾರಾಯಣಂ ಕುಲಪತಿಂ ಶರಣಂ ವ್ರಜೇಮ.
ಆ ಕುಲಪತಿಯಾದಂಥ ನಾರಾಯಣನನ್ನ, ಅನಂತೇಶ್ವರ ದೇವರನ್ನ ನೀನೇ ಗತಿ ಅಂತ ಸೇವೆ ಮಾಡ್ಲಿಕ್ಕೆ ಶುರು ಮಾಡಿದ್ರಂತೆ. ಇಬ್ಬರು ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಸೇವೆ ಮಾಡಿದ್ರಂತೆ. ಎಷ್ಟು ಸೇವೆ ಮಾಡಿದ್ದಾರೆ ಅಂದ್ರೆ 1-2 ದಿವಸ ಅಲ್ಲ ಮಾಡಿದ್ದು. ಭಕ್ತ್ಯಾ ಭವಾಬ್ಧಿ ಭಯಭಂಗದಯಾ ಶುಭಾತ್ಮ ಬೇಜೆ ಭುಜಂಗ ಶಯನಂ ದ್ವಿಷಡಬ್ದ ಕಾಲಂ 12 ವರ್ಷಗಳ ಕಾಲ ಸೇವೆ ಮಾಡಿದ್ರಂತೆ.
ದ್ವಿಷಡಬ್ದ
12 ವರ್ಷ. ಅದು ಹೇಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸೇವೆ ಅಂತಂದ್ರೆ ಬರೀ ಪ್ರದಕ್ಷಿಣೆ ನಮಸ್ಕಾರ ಹಾಕುವುದು ಇಷ್ಟೇ ಮಾಡಲಿಲ್ಲ. ಏನ್ ಮಾಡಿದ್ರು ಅಂದ್ರೆ ಅನೇಕ ವ್ರತಗಳನ್ನು ಮಾಡಿದ್ರಂತೆ. ಯಾಕೆ ಅಂದ್ರೆ ಒಂದು ಮಗು ಆ ಗರ್ಭದಲ್ಲಿ ಬರಬೇಕು ಅಂದ್ರೆ, ಶುದ್ಧನಾದಂಥ ಒಂದು ಕೂಸು ಬರಬೇಕು ಅಂದ್ರೆ, ಸಾಮಾನ್ಯ ವಾಯುದೇವರಂತ ಮಕ್ಕಳು ಬರಬೇಕು ಅಂದ್ರೆ, ಆ ದೇಹದಲ್ಲಿ ಪ್ರವೇಶ ಮಾಡಬೇಕು ಅಂದ್ರೆ ಸಾಮಾನ್ಯನ ಅಷ್ಟು ಸುಲಭವಾಗಿ ಬರಲ್ಲ. ಅದಕ್ಕೆ ಕೆಲವರಿಗೆಲ್ಲ ಅನ್ಕೊಳ್ತಿರ್ತಾರೆ, ವಿವಾಹ ಆಗಿರ್ತದೆ, ಆದ್ರೆ ಮಕ್ಕಳಾಗೋ ತಡ ಆಗ್ತಿರ್ತದೆ. ತಡ ಆಯಿತು ಅಂತ ಬೇಸರ ಮಾಡ್ಕೋಬಾರ್ದಂತೆ. ಯಾಕೆ ಅಂದ್ರೆ ಇವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಮಕ್ಕಳಾಗ್ಲಿಲ್ಲ ಅಂತ ವಿವಾಹ ಆದ ನಂತರ ಮಕ್ಕಳಾಗ್ಲಿಲ್ಲ ಅಂತ ಆ ವೈದ್ಯರ ಹತ್ರ ಹೋದೆ, ಈ ವೈದ್ಯರ ಹತ್ರ ಹೋದೆ ಅಂತ ಎಲ್ಲರ ಹತ್ರ ಹೋಗ್ತಾರೆ. ಇಲ್ಲ ನಮಗೇನು ಗೊತ್ತಾಗ್ತಿಲ್ರಿ, ಎಲ್ಲ ರಿಪೋರ್ಟ್ ಸರಿ ಇದೆ ಅದು ಇದು ಅಂತ ಹೇಳ್ತಾರೆ, ಆದ್ರೆ ಆಗ್ತಿಲ್ಲ, ಯಾಕೆ ಗೊತ್ತಿಲ್ಲ. ಕಡೆಗೆ ಇವ್ರು ಏನ್ ಮಾಡಬೇಕು, ಇಲ್ಲ ಈ ವೈದ್ಯರ ಕೈಲಿ ಆಗೋದಿಲ್ಲ, ಮುಗಿತೀನಿ, ದೇವರೇ ಗತಿ ಅಂತ ಕೊನೆಗೆ ದೇವರ ಹತ್ರಕ್ಕೆ ಬರ್ತಾರೆ. ಆವಾಗ ದೇವರ ವ್ರತವನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರಂತೆ. ವ್ರತಗಳನ್ನು ಯಾಕೆ ಹೀಗೆ ಮಾಡ್ತಾನೆ ಅಂದ್ರೆ, ಭಗವಂತ ಇದನ್ನೆಲ್ಲ ವಿವಾಹ ಆದ ನಂತರ ಮಕ್ಕಳನ್ನು ತಡವಾಗಿ ಕೊಡ್ತಾನೆ. ಯಾಕೆ ಅಂದ್ರೆ ಆ ಗರ್ಭದಲ್ಲಿ ಯಾರೋ ಒಬ್ಬ ಪುಣ್ಯಾತ್ಮ ಬರಬೇಕಿರ್ತದಂತೆ, ಯಾರೋ ಒಬ್ಬ ಪುಣ್ಯಾತ್ಮ ಬರಬೇಕು. ಆ ಒಬ್ಬ ಪುಣ್ಯಾತ್ಮನಾದಂಥ ವ್ಯಕ್ತಿ ಬರಬೇಕು ಅಂದ್ರೆ ಅಷ್ಟು ಸುಲಭವಾಗಿ ಬರೋದಿಲ್ಲ. ಆ ದೇಹ ಶುದ್ಧ ಮಾಡ್ತಾನಂತೆ ಭಗವಂತ. ದೇಹವನ್ನು ಶುದ್ಧ ಮಾಡಿ ಅದನ್ನೆಲ್ಲ ಒಳ್ಳೆ ವ್ರತಗಳಿಂದ ಶುದ್ಧ ಆಗಬೇಕು. ಅಲ್ಲಿ ಇಲ್ಲಿ ಹೋಗಿ ಏನ್ ಕುಡಿದಿರ್ತಾರೋ ಏನ್ ತಿಂದಿರ್ತಾರೋ ಎಲ್ಲ ದೇಹ ಶುದ್ಧ ಆಗಬೇಕು. ಅದಕ್ಕೋಸ್ಕರವಾಗಿ ಅಂಥ ವ್ರತಗಳನ್ನೆಲ್ಲ ಮಾಡಿಸಿದ್ರು. ಇವರು ಕೂಡ ನೀರು ಕುಡಿದ್ರೂ ಕೂಡ ಯಾವ್ದ್ಯಾವ್ದೋ ನೀರಾದೀತು ಅಂತ ಅದಕ್ಕೆ ಬರೀ ಹಾಲು ಮಾತ್ರ ಕುಡ್ಕೊಂಡು ವ್ರತ ಮಾಡ್ತೀವಿ ಅಂತ ಹೇಳಿ ಪಯೋವ್ರತವನ್ನು ಮಾಡಿದ್ರಂತೆ. ತೀವ್ರೈಃ ಪಯೋವ್ರತ ಮುಖೈ ವಿವಿಧೌ ವ್ರತಾಗ್ರೈಃ ಜಾಯಾಪತಿ ಗುಣಗಣಾರ್ಣವ ಪುತ್ರ ಕಾಮೌ ಸಂಪೂರ್ಣ ಪುರುಷ ಮತೋಷಯತಾಂ ನಿತಾಂತಂ ದೇವೇರಿತಾ ವಿವ ಪುರಾದಿತಿ ಕಾಶ್ಯಪೌತೌ. ಆ ಸಂದರ್ಭದಲ್ಲಿ ಇಂತಹ ಸೇವೆ ಮಾಡಿದರಲ್ಲ, ಆ ಸೇವೆಗೆ ಸರಿಯಾಗಿ ಕೆಲವೇ ದಿನದಲ್ಲಿ ಆ ವೇದವತಿಯರು ಗರ್ಭಧಾರಣೆಯನ್ನು ಮಾಡಿದರಂತೆ. ಆ ಗರ್ಭಧಾರಣೆಯನ್ನು ಮಾಡಿದ ನಂತರ ಒಳ್ಳೆ ಒಂದು ಮಗು ಹುಟ್ಟುತ್ತಂತೆ. ಒಳ್ಳೆ ಮಗು. ಆ ಮಗು ಎನ್ನುವಂತಹದ್ದು ಎಂಥ ಅದ್ಭುತ ಅಂತ ಹೇಳಿದ್ರೆ, ಅಲ್ಲಿ ಮಗು ಹುಟ್ಟಿತ್ತು ಎಂಥದ್ದು ಅಂದ್ರೆ 32 ಲಕ್ಷಣದಿಂದ ಕೂಡಿದ ಒಂದು ದೇಹ ಅಂತದ್ದು. 32 ಲಕ್ಷಣ. ಆ 32 ಲಕ್ಷಣದಿಂದ ಕೂಡಿದಂತ ಒಂದು ಕೂಸು ಹುಟ್ಟಿತಂತೆ. ಆ ಕೂಸು ಹುಟ್ಟಿತು ಅಂತಂದ್ರೆ ವಾಯುದೇವರು ಹಾಗಾದ್ರೆ ಗರ್ಭವಾಸ ಮಾಡಿಕೊಂಡು ಹುಟ್ಟಿದ್ರಾ ಅಂತ ಸಂದೇಹ ಬರ್ತದೆ. ಅದಕ್ಕೆ ವಾಯುದೇವರಿಗೆ ಗರ್ಭವಾಸ ಎನ್ನುವಂತಹದ್ದಿಲ್ಲ.
ಮತ್ತೆ ಹೇಗಿಲ್ಲಿ ಇದು 32 ಲಕ್ಷಣದ ದೇಹ ಅಂತೂ ಬಂದಿದೆ, ಆದ್ರೆ 32 ಲಕ್ಷಣದ ದೇಹ ಮತ್ತೆ ಯಾರಿಗಿರ್ಲಿಕ್ಕೆ ಸಾಧ್ಯ? ವಾಯುದೇವರಿಗೆ ಇರಬೇಕು. ಮತ್ತೆ ಹೇಗೆ ಹುಟ್ಟಿದ್ದು ಅಂತ ಕೇಳಿದ್ರೆ, ಅದಕ್ಕೆ ಅಲ್ಲಿ ಮೊದಲಿಗೆ ಹುಟ್ಟಿದ್ಯಾರು ಅಂತ ಹೇಳಿದ್ರೆ ಒಬ್ಬ ರಾಕ್ಷಸ ಹುಟ್ಟಿದ್ದಂತೆ. ಅವನ ಹೆಸರು ಮಣಿಭದ್ರ ಅಂತ ಹೆಸರು. ಆ ಮಣಿಭದ್ರ ಅನ್ನುವಂಥ ರಾಕ್ಷಸ ಏನು ಮಾಡ್ತಾನೆಂದ್ರೆ ಬ್ರಹ್ಮದೇವರನ್ನು ಕುರಿತು ವರ ಕೇಳ್ತಾನಂತ. ವರ ಕೇಳಿದಂತೆ ಏನಂತ, ನಾನು 32 ಲಕ್ಷಣಗಳಿಂದ ಇರುವಂತ ಒಂದು ದೇಹದಿಂದ ಹುಟ್ಟಬೇಕು ನಾನು ಅಂತ ವರ ಕೇಳಿದ್ದ. ಅಷ್ಟೇ ವರ ಕೇಳಿದ್ದ. ಆಯಿತು, ತಥಾಸ್ತು ಅಂದ್ರು. ತಥಾಸ್ತು. ಆಮೇಲೆ ಅವ್ನು ಕೇಳೋದು ಕೇಳಿದ್ದ ದಡ್ಡ ಕೇಳಬೇಕೇನು, ನಾನು ಹುಟ್ಟಬೇಕು ಅಂತ ಅಷ್ಟೇ ಕೇಳಿದ, ಹುಟ್ಟಿ ಅದ್ರಲ್ಲಿ ಬದುಕಬೇಕು ಅಂತ ಕೇಳಲಿಲ್ಲ. ಅಯೋಗ್ಯ ಅದರಲ್ಲೇ ಇರಬೇಕು ಅಂತ ಕೇಳಲಿಲ್ಲ. ಆಯ್ತು, ಹಾಗಾದ್ರೆ ನನಗೇನಂತೆ ತೊಂದರೆ ಇಲ್ಲ, ಇದು ಮನೆ ಕಟ್ಟೋ ತನಕಲೂ ಕೂಡ ನೀನು ಇರುವಂತಿ, ಆಮೇಲೆ ಗೃಹ ಪ್ರವೇಶದ ಕಾಲದಲ್ಲಿ ನೀನು ಹೊರಗೆ ಕಳಿಸ್ಬಿಡ್ತೀನಿ ಅಂತ ಬ್ರಹ್ಮದೇವರು ವ್ಯವಸ್ಥೆ ಮಾಡಿಬಿಟ್ರು. ತಥಾಸ್ತು ಅಂದ್ರು. ಹಾಗೆ ಒಂದು ಒಳ್ಳೆ ದೇಹದಿಂದಾಗಿ ಹುಟ್ಟಿದಂತೆ. ಅವನು ಹುಟ್ಟಿದಾಗ ಆ ಮಣಿಭದ್ರ ಅನ್ನುವಂಥ ರಾಕ್ಷಸ ಹುಟ್ಟಿದ್ದಾನೆ. ಅವನು ಹುಟ್ಟಿದ ಕೂಡಲೇನೆ ಆಗಲೇನೆ ವಾಯುದೇವರೇನು ಮಾಡಿದ್ರಂತೆ, ಸಾಕ್ಷಾತ್ ವಾಯುಲೋಕದಿಂದಲೇನೆ ಕೆಳಗಿಳಿದ್ರಂತೆ. ಕೆಳಗಿಳಿದು ಎಲ್ಲಿಗೆ ಹೋದ್ರು ಅಂದ್ರೆ ಮೊದಲು ಪಾಜಕಕ್ಕೆ ಹೋಗ್ಲಿಲ್ಲ ಅವರು, ಅನಂತೇಶ್ವರ ದೇವರ ಸನ್ನಿಧಾನಕ್ಕೆ ಬಂದ್ರಂತೆ. ಆ ಅನಂತೇಶ್ವರ ದೇವರ ಸನ್ನಿಧಾನಕ್ಕೆ ಬಂದು ಅಲ್ಲಿರುವಂತಹ ವಿಷ್ಣುವನ್ನು ಚೆನ್ನಾಗಿ ನಮಸ್ಕಾರ ಮಾಡಿದ್ರಂತೆ. ಪ್ರಣಮ್ಯ ನಮಸ್ಕಾರ ಮಾಡಿದ್ರು, ಚೆನ್ನಾಗಿ ನಮಸ್ಕಾರ ಮಾಡಿ, ಭಗವಂತ ನಿನ್ನ ಸೇವೆ ಮಾಡ್ಲಿಕ್ಕೆ ಬಂದಿದ್ದೇನು, ನನ್ನಿಂದ ನಿನ್ನ ಸೇವೆ ಮಾಡಿಸು ಅಂತ ಅಲ್ಲೇ ಕೂತ್ಕೊಂಡು ಸಂಕಲ್ಪ ಮಾಡಿದ್ರು. ಸಂಕಲ್ಪಯಾಮಾಸಸ ಶುದ್ಧ ಬುದ್ಧಿ ಅಂತ ಸಂಕಲ್ಪ ಮಾಡಿಕೊಂಡ್ರಂತೆ. ಅಂಶೇನ ವಾಯುರವತೀರ್ಯ ಸರೂಪ್ಯ ಪೀಠೆ ವಿಷ್ಣುಂ ಪ್ರಣಮ್ಯ ಭವನಂ ಪ್ರಯಯೌ ತದೀಯಂ. ವಿಷ್ಣುವನ್ನ ನಮಸ್ಕಾರ ಮಾಡಿ ಹೊರಟಿದ್ದಾರಂತೆ. ಅಲ್ಲಿ ಒಂದು ದೇಹ ಹುಟ್ಟಿದೆ, ಎಂತದ್ದು ಒಳ್ಳೆ ಲಕ್ಷಣ, ಎಲ್ಲ ಸಂಪೂರ್ಣವಾದ ಲಕ್ಷಣಗಳಿದ್ದಾವಂತದ್ರಲ್ಲಿ 32 ಲಕ್ಷಣ ಅಂತ ದೇಹವನ್ನು ನೋಡಿದ್ರು. ನೋಡಿ ಅದರಲ್ಲಿದ್ದಂಥ ಜೀವನನ್ನು ಹೊರಗೆ ಹಾಕಿದ್ರಂತೆ ವಾಯುದೇವರು. ಅಲ್ಲಿ ಇವರು ಪ್ರವೇಶ ಮಾಡಿದ್ರಂತೆ. ಹಾಗೆ ಒಬ್ಬ ರಾಜನಾದವನು ಒಂದು ದೊಡ್ಡ ಅರಮನೆ ಕಟ್ಟಿಸ್ತಾನೆ. ಆ ಅರಮನೆ ಕಟ್ಟಿಸುವಾಗ ಅರಮನೆ ತುಂಬ ಓಡಾಡಿಕೊಂಡಿರ್ತಾನೆ. ಯಾರು ಅಂದ್ರೆ ಗಾರೆ ಕೆಲಸ ಮಾಡುವವನು. ಆ ಕೆಲಸ ಮಾಡುವವನೆಲ್ಲ ಒಳಗೆಲ್ಲ ಓಡಾಡ್ಕೊಂಡಿರ್ತಾನೆ. ಎಲ್ಲ ಕಟ್ಟಿ ಆದ್ಮೇಲೆ ಇಲ್ಲೇ ಇರ್ತೀನಿ ನಾನು ಕಟ್ಟಿದ್ದು ಅಂತ ಹೇಳಿದ್ರೆ ಸುಮ್ಮನೆ ಇರ್ತಾನೆ ರಾಜ, ಹೋಗು ಹೊರ ಹೋಗು ಅಂತ ಕಳಿಸ್ತಾನೆ. ಹಾಗೆ ಇಲ್ಲೂ ಕೂಡ ವಾಯುದೇವರು ಆ ದೇಹ ನಿರ್ಮಾಣ ಆಗಿ ಹೊರಗೆ ಬರೋ ತನಕ ಅಷ್ಟೇ, ಆಮೇಲೆ ಅವನು ಹೊರಗೆ ಕಳಿಸಿದ್ರು, ವಾಯುದೇವರು ಪ್ರವೇಶ ಮಾಡಿದ್ರಂತೆ. ಹಾಗೆ ಸಂಪೂರ್ಣ ಲಕ್ಷಣ ಚಣಂ ನವರಾಜಮಾನ ದ್ವಾರಾಂತರಂ ಪರಮ ಸುಂದರ ಮಂದಿರಂ ತತ್ ರಾಜೇವ ಸತ್ಪುರವರಂ ಭುವನಾಧಿರಾಜೋ ನಿಷ್ಕಾಸಯನ್ ಪರಮಸೌ ಭಗವಾನ್ ವಿವೇಶ.
ದ್ವಾರಾಂತರಂ ಪರಮಸುಂದರ ಮಂದಿರಂ ತದ ಭುವನಾದಿರಾಜೋ ಪರಮಸೌ ಭಗವಾನ್
ರಾಜೇವ ಸತ್ಪುರವರಂ, ರಾಜನಾದವನು ಹಾಗೆ ಅರಮನೆಯಿಂದ ಹೊರಗೆ ಹಾಕ್ತಾನವನನ್ನ, ಹಾಗೆ ನಿಷ್ಕಾಸಯನ್ ಹೊರಗೆ ನಿಷ್ಕಾಸನೆ ಮಾಡಿದನು. ಆಮೇಲೆ ಅಲ್ಲಿ ಇವರ ಅವತಾರವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಅವರು ಪ್ರವೇಶ ಮಾಡಿದ ಕೂಡಲೇನೆ ಈ ಕಡೆ ಅವರಿಗೆ ಪ್ರಸವ ಆಗುವಂತಹ ಕಾಲದಲ್ಲಿ ಈ ಮತಿಗೇಹ ಭಟ್ರು ಅಲ್ಲಿ ಇರಲಿಲ್ಲಂತೆ. ಮತಿಗೇಹ ಭಟ್ರು ಮನೆಯಲ್ಲಿ ಅವರೆಲ್ಲಿಗೆ ಬಂದಿದ್ರು? ಉಡುಪಿಗೆ ಬಂದಿದ್ರಂತೆ. ಅಲ್ಲಿ ಉಡುಪಿಯಲ್ಲಿ ಅನಂತೇಶ್ವರ ದೇವರ ದರ್ಶನ ಮಾಡಬೇಕು ಅಂತ ಬಂದಿದ್ರಂತೆ. ಆ ಉಡುಪಿಯಲ್ಲಿ ಅನಂತೇಶ್ವರ ದೇವರ ದರ್ಶನ ಮಾಡಬೇಕು ಅಂತ ಬಂದಾಗಲೇನೆ ಅವ್ರಿಗೇನಾಯ್ತಂತೆ, ಇದ್ದಕ್ಕಿದ್ದಾಗೆ ದಾರಿಯಲ್ಲಿ ಹೋಗ್ತಾ ಇರುವಾಗಲೇನೆ ಒಳ್ಳೆ ಶುಭ ಸೂಚಕವಾದಂತಹ ಕೆಲವೆಲ್ಲ ಘಟನೆಗಳು ನಡೆದುವಂತೆ. ಅವ್ರು ಹೋಗ್ತಾ ಇದ್ರು. ಹೋಗ್ತಾ ಇರುವಾಗಲೇ ಏನಾಯ್ತಂತೆ, ಇದ್ದಕ್ಕಿದ್ದಾಗ ಎದುರುಗಡೆಯಲ್ಲಾಗಬೇಕಾದ್ರೆ ಒಂದು ದೊಡ್ಡ ಮದುವೆ ದಿಬ್ಬಣ ಬರ್ತಾ ಇತ್ತಂತೆ. ಆ ಮದುವೆ ದಿಬ್ಬಣದಲ್ಲಿ ಎಲ್ಲ ಮಂಗಲ ವಾದ್ಯಗಳನ್ನೆಲ್ಲ ಬಾರಿಸ್ಕೊಂಡು ಬರ್ತಾ ಇದ್ರು. ಮಂಗಲ ವಾದ್ಯಗಳೆಲ್ಲ ಬರ್ತಾ ಇದ್ದು. ಅವನ್ನೆಲ್ಲ ನೋಡಿ ಸಂತೋಷ ಆಯ್ತು ಅವರಿಗೆ. ನಿಜವಾಗ್ಲೂ ನನಗೊಬ್ಬ ಸತ್ಪುತ್ರನೇ ಹುಟ್ಟಿರಬೇಕು ಅಂತ ಅವ್ರ ಮನಸ್ಸಿಗೆ ಅನಿಸ್ತಾ ಇತ್ತಂತೆ. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಏನಾಯ್ತು ಅಂದ್ರೆ ಆ ಮಂಗಲವಾದ್ಯ ಆ ಕಡೆ ಹೋಗ್ಲಿಕ್ಕೆ ಪುರುಸೊತ್ತಿಲ್ಲ, ಇವ್ರು ಸ್ವಲ್ಪ ಮುಂದಕ್ಕೆ ಹೋಗ್ತಿದ್ದಾರೆ. ಹೋಗ್ತಾ ಇರುವಾಗ ವಾಯುದೇವರೇ ಸಾಕ್ಷಾತ್ ಅವತಾರ ಮಾಡಿದ್ದಾರೆ ಅಂತ ಸಂತೋಷದಿಂದ ದೇವಲೋಕದಲ್ಲೇನೆ ನಗಾರಿ ಬಾರಿಸಿದ್ರಂತೆ. ಆ ನಗಾರಿಯ ಶಬ್ದವೂ ಕೂಡ ಇವರಿಗೆ ಕೇಳಿಸ್ತು ಅಂತ ಹೇಳ್ತಾರೆ. ಇವ್ರಿಗೆ ಕೇಳಿಸಿತ್ತಂತವರು. ಅದನ್ನೆಲ್ಲ ಕೇಳಿ ಆನಂದದಿಂದ ಸಂತುಷ್ಯತಾಂ ಸಕಲ ಸನ್ನಿಕರೈರ ಸದ್ಭಿಹಿ ಖಿದ್ದೇತ ವಾಯುರಯಮಾವಿರಭೂತ್ ಪೃಥಿವ್ಯಾಂ ಆಖ್ಯಾನಿತೀವ ಸುರದುಂದುಬಿ ಮಂದ್ರನಾದಃ ಪ್ರಾಶ್ರಾವಿ ಕೌತುಕವಶೈರಿಹ ಮಾನವೈಶ್ಚ ನಾಥಂ ನಿಷೇವ್ಯ ಭವನಾನತಿ ದೂರಮಾಪ್ತಃ ಪ್ರಾಜ್ಞೋ ಮಹ ಪ್ರಕೃತ ದುಂದುಭಿನಾದ ಪೂರ್ವಾತ್ ಪುತ್ರೋದ್ಭವ ಶ್ರವಣತೋ. ಅಷ್ಟಾದ ಕೂಡಲೇ ಇನ್ನು ಸ್ವಲ್ಪ ಮುಂದಕ್ಕೆ ಹೋದ್ರಂತೆ. ಮುಂದಕ್ಕೆ ಹೋಗ್ತಾ ಇರುವಾಗಲೇ ಯಾರೋ ಬಂದ್ರಂತೆ. ಎದುರಿಗೆ ಬಂದವರು, ಏನ್ ಭಟ್ರೆ ಮಗನನ್ನು ಪಡೆದ್ಬಿಟ್ರಲ್ಲ ನೀವು ಅಂತ ಹೇಳಿದ್ರಂತೆ. ಒಳ್ಳೆ ಸತ್ಸಂತಾನ ಆಗಿದೆ ಅಂತ. ಅದ್ರ ಜೊತೆಗೆ ಅವರಿಗೆ ಅನ್ನಿಸ್ತು, ಈ ಎಲ್ಲಾ ಮಂಗಳ ಸುವಾದ್ಯಗಳನ್ನು ಕೇಳಿದ್ದೇನೆ, ಇನ್ನು ಮುಂದೆ ಬರುವಾಗ ಇಂಥ ಒಳ್ಳೆ ಮಾತನ್ನು ಕೇಳಿಬಿಟ್ನಲ್ಲ ಅಂತ ಪರಮಾನಂದವಾಯ್ತಂತವರಿಗೆ. ಪುತ್ರೋದ್ಭವ ಶ್ರವಣತೋ ಮಹದಾಪ್ಯ ಸೌಖ್ಯಂ ಜ್ಞಾನಂ ಪರೋಕ್ಷ ಪದಮಪ್ಯ ಮತೇಷ್ಟ ಹೇತುಂ. ಆ ಮಹದಾನಂದಕ್ಕೆ ಎಣೆ ಇಲ್ಲ ಅಂತ ಹೇಳ್ತಾರೆ. ನನ್ನ ಇಷ್ಟ ಸಾಧನೆ ಆಯಿತು ಅಂತ ಅನ್ಕೊಂಡು ಅಷ್ಟು ಸಂತೋಷ ಆಯಿತಂತೆ. ಇಷ್ಟೆಲ್ಲ ಆದಾಗ ಮನೆಗೆ ಬರ್ತಾರೆ. ಬಂದು ನೋಡಿ ಬಹಳ ಸಂತೋಷ ಆಯಿತು. ಆ ಮಗುವನ್ನು ಎತ್ತಿ ಲಾಲನೆ ಮಾಡಿ ಅದನ್ನೆಲ್ಲ ಪಾಲನೆ ಮಾಡಿ ಕಡೆಗೆ ಅದು ಹೇಳಿದ್ದಾರಲ್ಲ, ಏಕಾದಶಿ ಅಹನಿ ಪಿತಾ ನಾಮಕುರಿಯಾತ್ ಅಂತ ಹೇಳ್ತಾರೆ. ಹಾಗೆ 11ನೇ ದಿವಸಕ್ಕೆ ಸರಿಯಾಗಿ ಆ ಮಗುವಿಗೆ ನಾಮಕರಣ ಮಾಡಬೇಕು ಅಂತ ಆ ಕೂಸಿಗೊಂದು ನಾಮಕರಣ ಮಾಡಿದ್ರಂತೆ. ನಾಮಕರಣ ಏನ್ ಮಾಡಿದ್ರು ಅಂತ ಹೇಳಿದ್ರೆ ವಾಸುದೇವ ಅಂತ ನಾಮಕರಣ ಮಾಡಿದ್ರಂತೆ. ಆ ವಾಸುದೇವ ಎನ್ನುವಂತ ನಾಮಕರಣ ಇದೆ, ಬಹಳ ಅನ್ವರ್ಥವಾದ ನಾಮಕರಣ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ವಾಸುದೇವ ಅಂತ ಹೇಳಿದ್ದಾರೆ. ವಾಸುದೇವ ಅನ್ನೋ ಶಬ್ದಕ್ಕೆ ಅರ್ಥ ಏನು ಅಂದ್ರೆ ವಾ ವಾ ಅಂತ ಹೇಳಿದ್ರೆ ಜ್ಞಾನ ಅಂತ ಅರ್ಥ. ಯಾಕೆ ಅಂದ್ರೆ ವಾ ಗತಿಗಂಧನಯೋಹೋ ಅಂತ ಧಾತು. ಹಾಗಾಗಿ ಯೇ ಗತ್ಯರ್ಥಕಾಹ ತೇ ಜ್ಞಾನಾರ್ಥಕಾಹ. ಹಾಗಾಗಿ ವಾ ಅಂತ ಹೇಳಿದ್ರೆ ಜ್ಞಾನ ಅಂತ ಅರ್ಥ, ಅಸು ಅಂತ ಹೇಳಿದ್ರೆ ಪ್ರಾಣದೇವರು ಅಂತ ಅರ್ಥ. ವಾ ಅಸು ಅಂದ್ರೆ ವಾರ್ತಂ ಅಸುದೇವ ಅಂತ. ವಾರ್ತಂ ಅಂತ ಹೇಳಿದ್ರೆ ಜ್ಞಾನಾರ್ಥಂ ಅಂತ ಅರ್ಥ. ಜ್ಞಾನ ಪ್ರಸಾರಕ್ಕೋಸ್ಕರವೇನೆ ಈ ಜಗತ್ತಿನಲ್ಲಿ ಅವತಾರ ಮಾಡಿದಂತ ಮಹಾನುಭಾವರು ವಾಯುದೇವರಾದ್ದರಿಂದ ವಾ ಅಸುದೇವ ವಾಸುದೇವ ಅಂತ ಅವರಿಗೆ ಹೆಸರು. ಇಂಥ ನಾಮಕರಣ ಅದು ಅದನ್ನೇ ಹೇಳ್ತಾರೆ. ಜ್ಞಾನಾರ್ಥಮೇವ ಯದಭೂತ್ ಅಸುದೇವ ಏಷಃ ಯದ್ವಾಸುದೇವ ಪದ ಭಕ್ತಿರತಃ ಸದಾಸೌ ತದ್ವಾಸುದೇವ ಪದಮನ್ವವದನ್ ಸುರೇಂದ್ರಾಃ ತಾತೇನ ಯನ್ನಿಗದಿತಂ ಸುತನಾಮಕರ್ತ್ರ. ಹೀಗೆ ಅವರಿಗೆ ಒಳ್ಳೆ ನಾಮಕರಣವನ್ನು ಮಾಡಿದ್ರಂತೆ. ಆ ನಾಮಕರಣ ಆದ ನಂತರ ಆ ಮನೆಯಲ್ಲಿ ಅವರಿಗೆ ವಾಸುದೇವ ಅಂತ ನಾಮಕರಣ ಮಾಡಿದ್ರಿಂದಲೇನೆ ಮುಂದೆ ವಾಸುದೇವನನ್ನು ಚೆನ್ನಾಗಿ ಆರಾಧನೆ ಮಾಡಿ ಪ್ರೀಣಯಾಮೋ ವಾಸುದೇವಂ ಅಂತ ಹೇಳಿದ್ರು ಏನು ಅಂತಲೂ ಕೆಲವು ವ್ಯಾಖ್ಯಾನಕಾರರು ಹೇಳ್ತಾರೆ. ಹಾಗೆ ಅಂತೂ ಇವರಿಗೆ ನಾಮಕರಣ ಆದ ಮೇಲೆ ಬಹಳ ಬಡತನ ಇತ್ತಂತೆ ಇವ್ರ ಮನೆಯಲ್ಲಿ, ಭಾರಿ ಬಡತನ. ಆ ಬಡತನ ಇತ್ತು ಆದ್ರಿಂದ ಒಬ್ಬರು ಪೂರ್ವಾಲಯರು ಅಂತ ಮೂಡಿಲ್ಲಾಯರು ಅಂತ ಒಬ್ಬರಿದ್ರು. ಆ ಮೂಡಿಲ್ಲಾಯರು ಒಂದು ಯಾರಾದರೂ ಒಬ್ಬ ಒಳ್ಳೆ ಸದ್ಬ್ರಾಹ್ಮಣನಿಗೆ ಗೋದಾನ ಮಾಡಬೇಕು ಅಂತಿದ್ರಂತೆ. ಗೋದಾನ ಮಾಡಬೇಕು, ಆ ಗೋದಾನವನ್ನು ಮಾಡಿದರೆ ಅವರಿಗೆ ಅದು ಉಪಯೋಗ ಆಗಬೇಕು, ಅಂಥವರಿಗೆ ದಾನ ಮಾಡಬೇಕು. ಅದಕ್ಕೋಸ್ಕರ ಒಳ್ಳೆ ಬ್ರಾಹ್ಮಣ ಬೇಕು ಅಂತ ಹುಡುಕುವಾಗ ಈ ನಡಿಲ್ಲಾಯರು ಸಿಕ್ಕರು ಮದ್ದಿಗೆ ಭಟ್ರು. ಆ ಮದ್ದಿಗೆ ಭಟ್ರಿಗೇನೆ, ಯಾಕೆಂದ್ರೆ ಹಾಗೂ ಒಂದು ಕೂಸು ಹುಟ್ಟಿದೆ, ಆ ಕೂಸು ಹುಟ್ಟಿದೆ ಆದ್ರಿಂದ ನಾಳೆ ಹಾಲು ಕುಡಿಲಿಕ್ಕಾದ್ರೂ ಆಗತ್ತೆ ಕೂಸಿಗೆ, ಅದಕ್ಕೋಸ್ಕರ ಆದರೂ ಅವರಿಗೆ ದಾನ ಮಾಡೋಣ ಅಂತ ಅನಿಸಿ ದಾನ ಮಾಡಿದ್ರಂತೆ. ದಾನ ಮಾಡಿದರೆ ಏನಾಯ್ತಂತೆ, ದಾನ ಮಾಡಿದಂತ ಏನು ಮೂಡಿಲ್ಲಾಯರಿದ್ದಾರೆ ಅವರು ಕೆಲವೇ ದಿನದಲ್ಲೇನೆ ಸತ್ತು ಹೋದ್ರಂತ. ಕೆಲವೇ ದಿನದಲ್ಲೇ ಹೋಗ್ಬಿಟ್ರು ಅವರು. ಕೆಲವೇ ದಿನದಲ್ಲಿ ಹೋದ ನಂತರ ಆಮೇಲೆ ದಾನ ಮಾಡಿದ್ದಕ್ಕೆ ಹೋದ್ರು ಅಂತ ತಿಳ್ಕೊಬೇಡ್ರಿ, ಮತ್ತೆ ಹೋಗಿದ್ದು ಒಳ್ಳೇದು ಅಂತ ತಿಳ್ಕೊಬೇಕು. ಯಾಕೆಂದ್ರೆ ಆಮೇಲೆ ಏನಾಯ್ತಂತೆ, ಅವ್ರ ಮಗನಿಗೆ ಮಗನಾಗಿ ಹುಟ್ಟಿದ್ರಂತವ್ರು. ಮಗನಿಗೆ ಮಗನಾಗಿ ಹುಟ್ಟಿದ್ದಲ್ಲ ಅಷ್ಟೇ ಅಲ್ಲ, ಆಮೇಲೆ ಮಧ್ವಾಚಾರ್ಯರ ಶಿಷ್ಯರಾಗಿ ಅವರಿಂದ ಪಾಠವನ್ನು ಕಲಿತು ಮುಂದೆ ಮೋಕ್ಷಕ್ಕೆ ಹೋದ್ರಂತೆ. ಹಾಗೆ ದಾನ ಕೊಡಬೇಕಂತೆ. ದಾನ ಕೊಟ್ಟರೆ ಯಾರಿಗೆ ಕೊಡಬೇಕು ಅಂದ್ರೆ ಸತ್ಪಾತ್ರರಿಗೆ ದಾನ ಕೊಡಬೇಕಂತೆ. ಸತ್ಪಾತ್ರರಿಗೆ ಕೊಡಬೇಕು. ಸತ್ಪಾತ್ರರು, ಬ್ರಾಹ್ಮಣನಿಗೆ ಹೆಸರೇನು ಅಂತ ಹೇಳಿದ್ರೆ ಪಾತ್ರ ಅಂತಲೇ ಹೆಸರಂತೆ ಬ್ರಾಹ್ಮಣರಿಗೆ ಪಾತ್ರ. ಅವ್ರು ಯಾವಾಗಲೂ ನೋಡ್ರಿ ಎಲ್ಲಿ ಹೋದ್ರು ಕೂಡ ಒಂದು ಪಾತ್ರೆ ಹಿಡ್ಕೊಂಡೇ ಹೋಗಿರ್ತಾರಂತ. ಎಲ್ಲಿ ಹೋದ್ರು ಪಾತ್ರೆ ಹಿಡ್ಕೊಂಡೇ ಹೋಗ್ತಾರಂತ. ಯಾಕೆ ಅಂತ ಹೇಳಿ ಅವ್ರಿಗೆ ಬಹಳ ಜನರಿಗೆ ಏನು ಅಂದ್ರೆ ಗೊಂದಲ. ಈ ಬ್ರಾಹ್ಮಣರು ಬರುವಾಗ ಖಾಲಿ ಪಾತ್ರೆ ಹಿಡ್ಕೊಂಡ್ ಬಂದಿರ್ತಾರೆ, ಆಮೇಲೆ ಎಲ್ಲ ದಾನ ತಗೊಳ್ತಾರೆ, ತುಂಬಿ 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 ತಗೊಂಡು ಹೋಗಿಬಿಡ್ತಾರೆ ಎಲ್ಲ ದಾನ. ಏನು ವೈಭವ ಬ್ರಾಹ್ಮಣರಿಗೆ ಅಂತ ಅನ್ಕೊಳ್ತಿರ್ತಾರೆ. ಇದು ಕಾಣೋದು ನಿಮಗೆ ಇಷ್ಟೇನೆ, ಹೊರಗಡೆ ಏನು ದಾನ ಕೊಟ್ಟಿದ್ದಾರೆ, ಏನು ತುಂಬಿತ್ತು, ಏನು ತಗೊಂಡು ಹೋಗಿ ಇದೇ ಕಾಣ್ತಿರ್ತದಷ್ಟೇ. ನಿಜವಾಗಲೂ ಕೂಡ ಪಾತ್ರ ಅಂತ ಹೇಳಿದ್ರೆ ಅವರು ನಿಮಗೆ ಹೊರಗಿನ ಪಾತ್ರೆಯನ್ನು ಮಾತ್ರ ತುಂಬಿಕೊಂಡು ಹೋದದ್ದು ಕಾಣಿಸ್ತದೆ, ಆದ್ರೆ ಬರುವಾಗ ತುಂಬಿದ ಪಾತ್ರೆ ತಂದಿರ್ತಾರಂತವ್ರು. ತುಂಬಿದ ಪಾತ್ರೆ, ಆ ತುಂಬಿದ ಪಾತ್ರೆಯನ್ನು ಒಬ್ಬೊಬ್ಬರು ದಾನ ಕೊಡ್ತಾ ಇದ್ದಂತೆ ಕೊಡ್ತಾ ಇದ್ದಂತೆ ಅವರ ಒಳಗಿರುವಂತಹ ಪಾತ್ರೆ ತುಂಬಿರ್ತದಲ್ಲ, ಅದೆಲ್ಲ ಖಾಲಿ ಆಗ್ತಾ ಹೋಗ್ತದಂತೆ. ಹೋಗುವಾಗ ಖಾಲಿ ಪಾತ್ರೆ ತಗೊಂಡು ಹೋಗಿರ್ತಾರಂತೆ. ಹೊರಗಿನ ಪಾತ್ರೆ ತುಂಬಿರ್ತದೆ, ಒಳಗಿನ ಪಾತ್ರೆ ಖಾಲಿ ಆಗಿರ್ತದಂತೆ. ಯಾವುದು? ಪುಣ್ಯದ ಪಾತ್ರೆ. ಗಾಯತ್ರಿ ಮಂತ್ರದ ಜಪವನ್ನು ಮಾಡಿಕೊಂಡು ಪುಣ್ಯ ಸಾಧನೆ ಮಾಡಿಕೊಂಡಿರ್ತಾನೆ ಬ್ರಾಹ್ಮಣ. ಆ ಪುಣ್ಯ ಪಾತ್ರೆ ಎನ್ನುವಂತಹದ್ದೆಲ್ಲ ಒಬ್ಬೊಬ್ಬರು ದಾನ ಕೊಡ್ತಿದ್ದಂತೆ ಅವ್ರಿಗೆ ಹೋಗ್ತಿರ್ತದಂತೆ ಒಂದಷ್ಟು ಪುಣ್ಯ. ಹಾಗಾಗಿ ಆ ಪುಣ್ಯ ಹೋಗೋದ್ರಿಂದ ಒಳಗೆ ಖಾಲಿ ಆಗ್ತದಂತೆ. ಆದ್ರಿಂದ ಅವನನ್ನು ಪಾತ್ರ, ಸತ್ಪಾತ್ರ ಅಂತ ಕರೀತಾರೆ. ಹಾಗಾಗಿ ಸತ್ಪಾತ್ರನಿಗೆ ಮಾಡಿದಂತಹ ದಾನ ಎನ್ನುವಂತಹದ್ದು ಖಂಡಿತವಾಗಿ ಫಲ ಕೊಡ್ತದೆ ಅಂತ ಹೇಳ್ತಾರೆ. ಫಲ ಕೊಟ್ಟೇ ಕೊಡ್ತದಂತೆ ದಾನ ಎನ್ನುವಂಥದ್ದು. ಸತ್ಪಾತ್ರನಿಗೆ ಮಾಡಬೇಕು ದಾನವನ್ನು. ದಾನದ ಬಗ್ಗೆ ಬಹಳ ಬರೀತಾರೆ. ಪಾತುಂಪಯಾಂಸಿ ಶಿಶವೇ ಕಿಲ ಗೋಪ್ರದೋಸ್ಮೈ ಪೂರ್ವಾಲಯಸ್ವಸುತ ಸೂನುತಯಾ ಪ್ರಜಾತಃ ನಿರ್ವಾಣ ಹೇತುಮಲಭಿಷ್ಟ ಪರಾತ್ಮ ವಿದ್ಯಾಂ ದಾನಂ ಧ್ರುವಂ ಫಲತಿ ಪಾತ್ರ ಗುಣಾನುಕೂಲ್ಯಾತ್. ದಾನಂ ಧ್ರುವಂ ಫಲತಿ ಪಾತ್ರ ಗುಣಾನುಕೂಲ್ಯಾತ್. ಪಾತ್ರನಿಗೆ ಕೊಟ್ಟರೆ ಅದು ನಿಜವಾಗ್ಲೂ ಫಲ ಕೊಡ್ತದಂತೆ. ಯಾರ್ಯಾರಿಗೂ ದಾನ ಕೊಡೋದಲ್ಲ. ಕೆಲವರೆಲ್ಲ ಶ್ರಾದ್ದ ಮಾಡ್ತಿರ್ತಾರೆ, ನಮ್ಮ ಸೋದರ ಮಾವನಿಗೆ ದಾನ ಕೊಡಬೇಕು ಅಂತ ಇಟ್ಕೊಂಡಿರ್ತಾರೆ ಅವರು. ಸೋದರ ಮಾವ ಅವನು ನಿತ್ಯ ಏನು ಮಾಡಬಾರ್ದು ಕೆಲಸನೇ ಮಾಡ್ತಿರ್ತಾರೆ. ಅದಕ್ಕಿಂತಲೂ ಕೂಡ ಒಬ್ಬ ಒಳ್ಳೆ ಸದ್ಬ್ರಾಹ್ಮಣನಿಗೆ ಕರೆದು ಕೊಡಬಾರ್ದ ಅಂತ ಅದನ್ನು ಬಿಟ್ಬಿಡ್ತಾರೆ. ನಮ್ಮವ್ರಿಗೆ ಕೊಡಬೇಕು ಅಂತ ಇಟ್ಕೊಂಡ್ಬಿಟ್ಟಿರ್ತಾರೆ ಅಂತ ಹೀಗೆಲ್ಲ ಮಾಡ್ತಿರ್ತಾರೆ ದಾನಗಳನ್ನೆಲ್ಲ. ದಾನ ಅನ್ನುವಂತಹದ್ದು ಯಾರ್ಯಾರಿಗೂ ನಮಗೆ ಬೇಕಾದವ್ರಿಗೆ ಮಾಡೋದು ಅಂತಲ್ಲ, ಸದ್ಬ್ರಾಹ್ಮಣನಿಗೆ ಸತ್ಪಾತ್ರನಿಗೆ ಮಾಡಬೇಕು ಅಂತಿರುವಂತಹದ್ದು. ಹಾಗೆ ದಾನವನ್ನು ಮಾಡಬೇಕಂತೆ. ನಮಗೆ ಬೇಕಾದವರು ಇವರು ಹಾಗೆ ಹೀಗೆ ಅಂತ ಪಕ್ಕದಲ್ಲಿ ಇಟ್ಕೊಂಡು ಕೊಡೋದು, ನಮ್ಮವ್ರು ಬಂದರು ಅಂದ್ರೆ ಬೆಳ್ಳಿ ತಮಗೆ ಕೊಡೋದು, ಸಣ್ಣವ್ರು ಬಂದರು ಅಂತಾದ್ರೆ ತಾಮ್ರದ ತಮಗೆ ಕೊಟ್ಟು ಕಳಿಸ್ಬಿಡೋದು. ಇನ್ನು ಕೆಲವರು ಇರ್ತಾರೆ, ಇನ್ನು ಪಾಪ ಅಂಥವ್ರು ಆ ತಾಮ್ರದ ತಮ್ಮಿಗೆಲ್ಲೂ ತಗೊಳ್ಳದೇ ಇರುವಂಥವ್ರು, ಅವರಿಗೆಲ್ಲ ಈ ಕಬ್ಬಣ, ಹತ್ತಿ, ಎಣ್ಣೆ, ಎಳ್ಳು, ಉಪ್ಪು ಇಂಥವೆಲ್ಲ ಕೊಟ್ಟು ಕಳಿಸ್ತಿರ್ತಾರೆ. ಹೀಗೆಲ್ಲ ದಾನವನ್ನು ಹೀಗೆಲ್ಲ ಮಾಡ್ತಾರೆ. ಇಂಥ ಮತ್ತೆ ಇನ್ನೊಂದು ಗೊಂದಲ ಏನು ಗೊತ್ತಾ, ಈ ದಾನ ತಗೊಳ್ತಾರಲ್ಲ ಬ್ರಾಹ್ಮಣರು, ಅವರಿಗೊಂದು ಗೊಂದಲ. ಅವರು ದಾನ ತಗೊಂಡಿರ್ತಾರೆ, ತಗೊಂಡಾದ್ಮೇಲೆ ಆ ದಾನ ಇನ್ನೊಬ್ರಿಗೆ ಕೊಡ್ಬೋದು ಇಲ್ಲ, ಮತ್ತೆ ಇದೊಂದು ಸಮಸ್ಯೆ. ದಾನ ಕೊಡ್ಬೋದು ಇಲ್ಲ ಅಂದ್ರೆ ಏನು ವಿಚಾರ ಮಾಡ್ಬೇಕು, ಕೊಡ್ಬೋದು, ಧಾರಾಳವಾಗಿ ಕೊಡ್ಬೋದು. ಯಾಕೆ ಅಂದ್ರೆ ಅವನು ಕೊಡುವವನು ದತ್ತಂ ನಮಮ ಅಂತ ಹೇಳಿ ಆಗಿರ್ತದಷ್ಟೇ, ಮುಗಿದೋಯ್ತದೆ. ಹಾಗಾಗಿ ದಾನ ತಗೊಂಡ ಮೇಲೆ ಅವನು ಇನ್ನೊಬ್ಬರಿಗೆ ಕೊಡ್ಲಿಕ್ಕೆ ಅಧಿಕಾರ ಇದೆ. ಅವನು ಕೊಟ್ಟ ದಾನವನ್ನು ತಾನೇ ಇಟ್ಕೊಳ್ಬೇಕು ಅಂತಿಲ್ಲ. ಒಬ್ಬ ಬ್ರಾಹ್ಮಣನಿಗೆ ನಿತ್ಯ ಈ ಹೋಮ ಹವನ ಮಾಡುವವರಿಗೆ ನಿತ್ಯ ಕಲಶದಾನ ಕೊಡ್ತಿರ್ತಾರೆ. ಆ ಕಲಶದಾನ ಕೊಟ್ಟಾಗ ಕೊಟ್ಟಾಗ ಆ ತಾಮ್ರತಮಿಗೆ ಮನೆ ಜೋಡಿಸಿ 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 ಎಲ್ಲಿ ಇಟ್ಕೊಳ್ಬೇಕು ಬ್ರಾಹ್ಮಣ? ಮೊದಲೇ ಇರೋದೇ ಬ್ರಾಹ್ಮಣರ ಮನೆ ಕಡ್ಡಿ ಪೆಟ್ಟಿಗೆ ಇದ್ದಾಗಿರ್ತಾರೆ, ಅದ್ರೊಳಗೆ ಎಲ್ಲಿ ಇಡ್ಲಿಕ್ಕೆ ಆಗ್ತದೆ, ತುಂಬಿ ಹೋಗಿಬಿಡ್ತದೆ. ಆ ದಾನ ಮತ್ತೇನ್ ಮಾಡಿ ಇಟ್ಕೊಳ್ಳಿಕ್ಕೆ ದಾನ ಕೊಡ್ತಿರ್ಬೇಕು, ಅವರು ಕೊಡ್ತಿರ್ಬೇಕು. ದಾನ ಪ್ರತಿಗ್ರಹ ಎರಡೂ ಇದೆ ಅವನಿಗೆ. ಹಾಗಾಗಿ ತಗೊಂಡಂತಹದ್ದನ್ನು ಮತ್ತೊಬ್ಬರಿಗೆ ಕೊಟ್ಟರೆ ತಪ್ಪೇನಿಲ್ಲ. ಹಾಗೆ ದಾನಗಳನ್ನು ಮತ್ತೊಬ್ಬರಿಗೂ ಕೊಡ್ಬೋದು. ಅದು ಎಲ್ಲಾ ದಾನ ಅಲ್ಲ, ಮತ್ತೆ ಎಲ್ಲಾ ದಾನ ಹಾಗೆಲ್ಲ ಕೊಡ್ಲಿಕ್ಕಿಲ್ಲ, ಕೆಲವು ದಾನಗಳನ್ನು ಕೊಡ್ಬೋದು ಅಷ್ಟೇ. ಇನ್ನು ಎಲ್ಲಾ ದಾನವನ್ನು ಕೊಡು. ಈ ಉದಾಹರಣೆಗೆ ಕೆಲವು ದಾನ ಕೊಡ್ಲಿಕ್ಕಿಲ್ಲ, ತಾನು ತಗೊಂಡು ಇನ್ನೊಬ್ಬ ಕನ್ಯಾದಾನ ತಾನು ತಗೊಂಡು ಇನ್ನೊಬ್ರಿಗೆ ಕೊಡೋ ಹಾಗೆ ಮತ್ತೆ ಯಾರಾದ್ರೂ ಕೊಟ್ಟ ಮಾವ ಬರ್ತಾನಷ್ಟೇ ಹೊಡಿಲಿಕ್ಕೆ ಅಂತ. ಹಾಗೆ ಆದ್ರಿಂದಾಗಿ ಕೆಲವು ದಾನಗಳನ್ನು ಮಾತ್ರ ಅಷ್ಟೇ, ತಂಬಿಗೆ ತಾಲಿ ಅಂತದ್ದು ಇಂಥದ್ದು ಇನ್ನೊಬ್ರಿಗೆ ಕೊಡ್ತಿರ್ಬೋದು ಅಷ್ಟೇ. ಇದನ್ನೆಲ್ಲ ಕೊಡ್ತೀನಿ ಅಂದ್ರೆ ಮಾವ ಬಂದು ಕೋಲು ಹಿಡ್ಕೊಳ್ತಾನಷ್ಟೇ. ಹಾಗಾಗಿ ಅದು ಹೀಗೆ ಅಂತೂ ದಾನ ಅನ್ನುವಂಥದ್ದೇನಿದೆ ಅಲ್ವಾ, ಆ ದಾನ ಅನ್ನುವಂಥದ್ದು ಸತ್ಪಾತ್ರನಿಗೆ ಕೊಡಬೇಕು ಅಂತ ಹೇಳ್ತಾರೆ. ನೀವು ಕನ್ಯಾದಾನ ಮಾಡಿದ್ರು ಕೂಡ ಸತ್ಪಾತ್ರನಿಗೆ ಮಾಡಬೇಕು. ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣೈರ್ಯುತಾಂ ದಾಸ್ಯಾಮಿ ವಿಷ್ಣವೇ ತುಭ್ಯಂ ಅಂತ ವಿಷ್ಣುವಿನ ಸನ್ನಿಧಾನ ಇರುವಂತಹ ಬ್ರಾಹ್ಮಣನಿಗೆ ಕನ್ಯಾದಾನವನ್ನು ಮಾಡಬೇಕು ಅಂತ. ಹೀಗೆ ದಾನಂ ಧ್ರುವಂ ಫಲತಿ ಪಾತ್ರ ಗುಣಾನುಕೂಲ್ಯಾತ್. ಹೀಗೆ ಇಷ್ಟೆಲ್ಲ ಆದ ನಂತರ ಆಮೇಲೆ.